Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ಬರ್ಬೋದೇನೋ ಈ ವಿಡಿಯೋ, ಗೊತ್ತಿಲ್ಲ, ಬಟ್ ಯಾವಾಗಲೇ ನೋಡ್ತಾಯಿದ್ರು. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರ ಮನೆಯಲ್ಲೂ ಸಕಲ ಐಶ್ವರ್ಯ, ಸಂಪತ್ತು, ಆರೋಗ್ಯ, ಆಯಸ್ಸು ಎಲ್ಲನೂ ತುಂಬಿರಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ವಿಶೇಷತೆ ಏನು ಗೊತ್ತಾ? ಸೊ ಕಾಮಾಕ್ಷಿ ದೀಪ. ಸೊ ಕಾಮಾಕ್ಷಿ ದೀಪ ಅಂದ್ರೇ ತುಂಬ ಜನಕ್ಕೆ ಸಾಕಷ್ಟು ಡೌಟ್ಸ್ ಇರುತ್ತೆ. ಕಾಮಾಕ್ಷಿ ದೀಪ ಅಂದರೆ ಏನು, ಅದರ ಮಹತ್ವ ಏನು? ಕಾಮಾಕ್ಷಿ ದೀಪ ಅಂದ್ರೇ ಗಜಲಕ್ಷ್ಮಿ ದೀಪ ಅಂತ ಹೇಳ್ತಾರೆ. ಸೊ ಗಜಲಕ್ಷ್ಮಿ ದೇವಿಯ ಚಿತ್ರ ಇರೋದಕ್ಕೆ ಅದನ್ನು ಗಜಲಕ್ಷ್ಮಿ ದೀಪ ಅಥವಾ ಕಾಮಾಕ್ಷಿ ದೀಪ ಅಂತ ಹೇಳ್ತಾರೆ. ಈ ಕಾಮಾಕ್ಷಿ ದೀಪನ ಗಜಲಕ್ಷ್ಮಿ ದೀಪ ಅಂತ ಕರೀತಾರೆ. ದೀಪದ ಬೆಳಕಿನ ಒಂದು ದೀಪದ ಬೆಳಕೇನು ಬರ್ತಿರುತ್ತಲ್ಲ, ಅದರಲ್ಲಿ ಕಾಮಾಕ್ಷಿ ದೇವರು ನಿಲ್ಲಿಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಕಾಮಾಕ್ಷಿ ದೀಪ ಹಚ್ಚೋದ್ರಿಂದ ಸರ್ವ ದೇವತೆಗಳಿಗೂ ಶಕ್ತಿ ಕೊಡ್ತಾರೆ ಅಂತ ಪುರಾಣಗಳು ಕೂಡ ಹೇಳುತ್ತೆ. ಸೊ ಆ ಒಂದು ಕಾಮಾಕ್ಷಿ ದೀಪ ಏನಕ್ಕೆ ಎಲ್ಲರ ಮನೇಲೂ ಹಚ್ತಾರೆ ಅಂತಂದರೆ, ಆ ಒಂದು ಕಾಮಾಕ್ಷಿ ದೀಪ ಹಚ್ಚೋದ್ರಿಂದ ಸಕಲ ದೇವತೆಗಳಿಗೆ ಶಕ್ತಿ ಕೊಡೋ ಅಂಥ ಒಂದು ದೀಪ ಅಂದರೆ ಅದು ಕಾಮಾಕ್ಷಿ ದೀಪ. ಅದಕ್ಕೋಸ್ಕರನೇ ಕಾಮಾಕ್ಷಿ ದೇವಸ್ಥಾನದಲ್ಲಿ ದೇವಸ್ಥಾನ ಕೂಡ ಬೇರೆ ಎಲ್ಲ ದೇವಸ್ಥಾನಗಳಿಗಿಂತ ಬೆಳಗಿನ ಜಾವ ಬೇಗ ತೆಗೀತಾರೆ. ಹಾಗೆಯೇ ರಾತ್ರಿ ಸಮಯದಲ್ಲಿ ಎಲ್ಲ ದೇವಸ್ಥಾನಗಳ ಬಾಗಿಲು ಮುಚ್ಚಿದ ಮೇ ನಂತರನೇ ಕಾಮಾಕ್ಷಿ ದೇವಿಯ ದೇವಸ್ಥಾನನ ಮುಚ್ಚ ಮುಚ್ತಾರೆ. ಮತ್ತು ದೇವಿಯ ಅವತಾರವಾದ ಕಾಮಾಕ್ಷಿ ದೀಪ ಅಂತ ಹೇಳ್ತಾರಲ್ಲ, ಅದನ್ನು ಮನೇಲಿ ನಾವು ಹಚ್ಚೋದ್ರಿಂದ ಅಖಂಡ ಐಶ್ವರ್ಯ ಕೂಡ ನಮಗೆ ಸಿಗುತ್ತೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಚಿನ್ನ ಆಭರಣನ ಚಿನ್ನಾಭರಣಗಳನ್ನ ಹೇಗೆ ವಂಶ ಪಾರಂಪರ್ಯವಾಗಿ ನಾವು ಮುಂದಿನ ಪೀಳಿಗೆಗೆ ಕೊಟ್ಕೊಳ್ತಾ ಬರ್ತೀವಿ ಅಂದರೆ, ಟ್ರೆಡಿಷ್ನಲ್ ಜ್ಯುವೆಲರೀಸು ಹಾಗೆ ಅತ್ತೆ ಕೊಟ್ಟಿದ್ದು, ಅವ್ರ ಅತ್ತೆ ಕೊಟ್ಟಿದ್ದು, ಅವ್ರ ಅತ್ತೆ ಕೊಟ್ಟಿದ್ದಂಥ ವಂಶ ಪಾರಂಪರ್ಯವಾಗಿ ನಾವು ಏನು ಹಾಕೊ ಏನು ಕೊಟ್ಕೊ ಕೊಟ್ಕೊತ ಬರ್ತಿರ್ತಾರಲ್ಲ, ಅದೇ ಥರ ಕಾಮಾಕ್ಷಿ ದೀಪ ಕೂಡ. ಸೊ ಕಾಮಾಕ್ಷಿ ದೀಪನೂ ಅಷ್ಟೇ ಒಬ್ಬರಿಂದ ಒಬ್ರು ಒಬ್ಬರಿಂದ ಒಬ್ರಿಗೆ ಬಳುವಳಿಯಾಗಿ ಅದು ಬರ್ತಾ ಇರತ್ತೆ. ನನಗೂ ಅಷ್ಟೇ, ನನಗೆ ಈ ಕಾಮಾಕ್ಷಿ ನನ್ನ ನಮ್ಮ ಮನೇಲಿ ಹಚ್ತಾ ಇರೋಂಥ ಕಾಮಾಕ್ಷಿ ದೀಪನ ನನಗೆ ನಮ್ಮ ಅತ್ತೆ ಕೊಟ್ಟಿರೋದು. ಸೊ ಅವ್ರಿಗೆ ಅವರತ್ತೆ ಕೊಟ್ಟಿರೋದು ಕಾಮಾಕ್ಷಿ ದೀಪನ. ಸೊ ಅವರು ನನಗೆ ಕೊಟ್ಟಿದ್ದಾರೆ. ಸೊ ನಾವು ಅದನ್ನು ನಾನು ಹಚ್ಕೊಂಡು ಹೋಗ್ತಾ ಇದ್ದೀನಿ ಮನೆಯಲ್ಲಿ. ಹಾಗೆ ನಮ್ಮ ಮನೇಲಿ ಇನ್ನೂ ಒಂದು ಕಾಮಾಕ್ಷಿ ದೀಪ ಇದೆ, ಅದು ನಾನು ತಗೊಂಡಿದ್ದೆ ಹಚ್ಚಬೇಕು ಅಂತ ಹೇಳ್ಬಿಟ್ಟು. ಆದರೆ ಅದನ್ನು ನಾನು ಒಂದು ಸ್ವಲ್ಪ ದಿನನೇ ಹಚ್ಚಿದೆ ಅಷ್ಟೇ. ಅಷ್ಟೊತ್ತಿಗೆ ನಮ್ಮ ಅತ್ತೆ ನನಗೆ ಹೊಸ ದೀ ಅಂದರೆ ಅವ್ರು ಹಚ್ತಾ ಇದ್ದಂಥ ದೀಪನೇ ನನಗೆ ಕೊಟ್ಟರು, ಇದನ್ನೇ ಹಚ್ಚು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ನಾನು ಅದೇ ಹಚ್ಕೊಂಡು ಹೋಗ್ತಾ ಇದ್ದೀನಿ.
ಹಾಗೆಯೇ ಮನೆಯಲ್ಲಿ ವ್ರತಗಳು, ಗೃಹ ಪ್ರವೇಶ ಪೂಜೆ ಮಾಡ್ತೀವಿ ಅಲ್ವಾ, ಸೊ ಆ ಟೈಮಲ್ಲಿ ನಾವು ಅಖಂಡ ದೀಪನ ಹಚ್ಚಬೇಕು. ಸೊ ಅಖಂಡ ದೀಪನ ಹಚ್ಚಬೇಕಾದ್ರೆ ಈ ಒಂದು ಕಾಮಾಕ್ಷಿ ದೀಪನೇ ಜಾಸ್ತಿ ಬಳಸ್ತೀವಿ. ಹಾಗೆ ಪುರಾಣಗಳ ಪುರಾಣದಲ್ಲಿ ವ್ರತಗಳು ಹಾಗೆ ಶುಭ ಕಾರ್ಯಗಳಲ್ಲಿ ಕಾಮಾಕ್ಷಿ ದೀಪಗಳ ದೀಪಾರಾಧನೆ ಮಾಡಿದ್ರೆ ಒಳ್ಳೆಯದು ಅಂತ ಕೂಡ ಹೇಳಿದ್ದಾರೆ. ಸೊ ದೀಪಾರಾಧನೆ ಮಾಡಬೇಕಾದ್ರೆ ದೀಪಕ್ಕೆ ನಾವು ಅರಿಶಿನ, ಕುಂಕುಮ, ಹೂವು ಎಲ್ಲನೂ ಇಟ್ಬಿಟ್ಟು ಆಮೇಲೆ ನಾವು ದೀಪ ದೀಪನ ಬೆಳಗಿಸ್ಬೇಕಾಗುತ್ತೆ. ಹಾಗೆಯೇ ದೀಪಕ್ಕೂ ಕೂಡ ನಾವು ಪೂಜೆನ ಮಾಡಬೇಕಾಗುತ್ತೆ. ಸೊ ನಾರ್ಮಲಾಗಿ ದೇವ್ರ ಪೂಜೆ ಎಲ್ಲ ಮಾಡಬೇಕಾದ್ರೆ ಕಾಮಾಕ್ಷಿ ದೀಪಕ್ಕೂ ನಾವು ಪೂಜೆನ ಮಾಡಬೇಕು. ಸೊ ಕಾಮಾಕ್ಷಿ ದೀಪನ ಬಳಸಬೇಕಾದ್ರೆ ಮತ್ತು ಕುಂಕುಮ ಇಡ್ತೀವಲ್ವ, ಸೊ ಕುಂಕುಮ ಇಟ್ಟ ನಂತರ ಅದೇ ಕೈಯಿಂದ ದೇವರ ರೂಪಕ್ಕೆ ಕುಂಕುಮ ಇಟ್ಟು ಸುತ್ತ ಹೂವಿನಿಂದ ಅಲಂಕಾರ ಮಾಡಬೇಕು. ಹಾಗೆಯೇ ಆ ದೀಪನ ನೆಲಕ್ಕೆ ತಾಕದಂತೆ ಒಂದು ತಾಮ್ರ ಅಥವಾ ಬೆಳ್ಳಿ ತಟ್ಟೆ ಬರುತ್ತಲ್ಲ, ಅದರಲ್ಲಿ ಇಟ್ಟು ಅದರಲ್ಲೇ ಇಡಬೇಕು. ಹಾಗೆ ಬರೀ ನೆಲದ ಮೇಲೆ ಇಡಬಾರ್ದು. ಸೊ ಈ ದೀಪಕ್ಕೆ ನಾವು ಎಳ್ಳೆಣ್ಣೆ ಮಾತ್ರ ಹಾಕಬೇಕು. ಎಳ್ಳೆಣ್ಣೆ ಅಥವಾ ತುಪ್ಪ, ಹಸುವಿನ ತುಪ್ಪ. ಸೊ ಇಷ್ಟರಲ್ಲೇ ನಾವು ಇದನ್ನು ಕಾಮಾಕ್ಷಿ ದೀಪನ ಬೆಳಗ್ಸೋದ್ರಿಂದ ತುಂಬಾ ಒಳ್ಳೆಯದು. ಸೊ ಕಾಮಾಕ್ಷಿ ದೀಪದ ಬತ್ತಿ ಹೇಗೆ ನಿಧಾನವಾಗಿ ಸುಡುತ್ತ ಎಷ್ಟು ಸುಡುತ್ತಲ್ಲ, ಅದೇ ಥರ ನಮ್ಮ ಮನೆಯಲ್ಲಿ ಆ ಒಂದು ನೆಗೆಟಿವಿಟಿ, ನಕಾರಾತ್ಮಕ ಶಕ್ತಿ ಏನಿರುತ್ತೆ ಅದು ನಿಧಾನವಾಗಿ ತೊಲಗಿ ಆಚೆ ಹೋಗ್ಬಿಡತ್ತೆ. ಯಾವಾಗಲೂ ದೀಪಾರಾಧನೆ ಮಾಡಬೇಕಾದ್ರೆ ಎರಡು ಬತ್ತಿಗಳನ್ನ ಸಾಮಾನ್ಯವಾಗಿ ಇರೋ ಥರ ನಾವು ನೋಡ್ಕೋಬೇಕು. ಸೊ ಕಾಮಾಕ್ಷಿ ದೀಪನ ಯಾವಾಗಲೂ ಉತ್ತರ ಅಥವಾ ಪೂರ್ವ ದಿಕ್ಕಕ್ಕೆ, ಪೂರ್ವ ದಿಕ್ಕು ಅದು ದೀಪ ಬೆಳಗ್ತಾ ಇರುತ್ತಲ್ಲ, ಉತ್ತರ ಅಥವಾ ಪೂರ್ವ ದಿಕ್ಕನ್ನು ನೋಡೋ ಥರ ನಾವು ಇಡಬೇಕಾಗುತ್ತೆ. ದಕ್ಷಿಣ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ದೀಪಾರಾಧನೆ ಮಾಡಬಾರ್ದು. ಆ ಕಡೆ ಅದು ನೋಡಲೇಬಾರ್ದು. ಆ ಕಡೆ ಯಾವುದೇ ದೀಪಗಳನ್ನ ನಾವು ಮುಖ ಮಾಡಿ ಮುಟ್ಟಿಸ್ಬಾರ್ದು. ಹಾಗೆಯೇ ದೀಪಗಳನ್ನ ಮಂಗಳವಾರ ಮತ್ತು ಶುಕ್ರವಾರ ದಿನಗಳಲ್ಲಿ ಯಾವುದೇ ಪರಿಸ್ಥಿತಿಯಲ್ಲೂ ಸಹ ನಾವು ತೆಗೆದ್ಬಿಟ್ಟು ತೊಳಿಬಾರ್ದು. ಪ್ರತಿದಿನ ಬೆಳಗಿನ ಜಾವ ಮತ್ತು ಸಾಯಂಕಾಲ ಸಮಯದಲ್ಲಿ ಕಾಮಾಕ್ಷಿ ದೀಪನ ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಸಕಲ ರೀತಿಯ ಎಲ್ಲ ಸಂಪತ್ತು, ಸಕಲ ರೀತಿಯ ಒಂದು ಸಂಪತ್ತು, ಆಯಸ್ಸು, ಆರೋಗ್ಯ ಎಲ್ಲನೂ ಸಿಗುತ್ತೆ, ಒಳ್ಳೆಯದಾಗುತ್ತೆ ಮನೆಗೆ ಅಂತಲೇ ಹೇಳ್ಬೋದು. ಮತ್ತು ದೇವರ ದೀಪ ಹಚ್ತೀವಲ್ಲ, ಸೊ ಯಾವಾಗಲೂ ಕುತ್ಕೊಂಡು ನಾವು ಹಚ್ಚಬೇಕು. ಮನೆಯಲ್ಲಿ ಬೆಣ್ಣೆ ಕಾಯಿಸಿದ ತುಪ್ಪ ಇದ್ದರೆ ದೇವರಿಗೆ ಸಪ್ರೇಟಾಗಿ ನಾವು ಇಟ್ಬಿಟ್ಟು ನಾವು ಅದೇ ತುಪ್ಪದಿಂದ ನಾವು ದೀಪಾರಾಧನೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಮನೆಯಲ್ಲಿ ಯಾವಾಗಲೂ ನಮಗೆ ಸುಖ ಶಾಂತಿ ನೆಲೆಸ್ಬೇಕು, ಅಷ್ಟೈಶ್ವರ್ಯ ಇರಬೇಕು, ಧನ ಧಾನ್ಯ ಇರಬೇಕು ಅಂತಂದರೆ ಕೆಲವೊಂದು ದೀಪಗಳನ್ನ ಹಚ್ಚಬೇಕು. ಸೊ ಆ ದೀಪಗಳು ಯಾವುದು ಅಂತಂದರೆ ತುಪ್ಪದ ದೀಪ. ಸೊ ತುಪ್ಪದ ದೀಪಗಳನ್ನ ಸುಬ್ರಹ್ಮಣ್ಯ ಸ್ವಾಮಿ ಹಾಗೆ ಸರ್ಪ ದೇವತೆಗಳ ಮುಂದೆ ನಾವು ತುಪ್ಪದ ದೀಪ ಹಚ್ಚೋದ್ರಿಂದ ಕುಟುಂಬಕ್ಕೆ ಯಾವತ್ತಿಗೂ ಸರ್ಪದೋಷ ಅನ್ನೋದು ಬರೋದಿಲ್ಲ. ಮತ್ತು ಮಹಾಗಣಪತಿಗೆ ಇಪ್ಪತ್ತೊಂದು ದಿನ ತುಪ್ಪದ ದೀಪ ಹಚ್ಚಿದ್ರೆ ನಾವೇನು ಕ ಸಂಕಲ್ಪ ಮಾಡ್ಕೊಂಡಿರ್ತೀವಿ ಅಥವಾ ನಮ್ಮ ಏನು ಇಷ್ಟಾರ್ಥ ಇರುತ್ತೆ ಅದು ನೆರವೇರುತ್ತೆ ಅಂತ ಹೇಳ್ಬೋದು. ಸೊ ಗಣಪತಿಗೆ ಇಪ್ಪತ್ತೊಂದು ದಿನ ತುಪ್ಪದ ದೀಪ ಹಚ್ಚಿದ್ರೆ.
ಸಕಲ ಇಷ್ಟಾರ್ಥ ಸಿದ್ಧಿಯಾಗತ್ತೆ. ಮತ್ತು ದೇವಿ ದೇವಸ್ಥಾನಗಳಲ್ಲಿ, ಸೊ ಹೆಣ್ಣು ದೇವರ ದೇವಸ್ಥಾನಗಳಲ್ಲಿ ಮಂಗಳವಾರ ಮತ್ತು ಶುಕ್ರವಾರ ತುಪ್ಪದ ದೀಪ ಹಚ್ಚಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಕುಜದೋಷ ನಿವಾರಣೆ ಆಗುತ್ತೆ. ಸೊ ಕುಜದೋಷ ಯಾರಿಗೆಲ್ಲ ಇರುತ್ತೆ ಅವರ ಜಾತಕದಲ್ಲಿ ನೋಡಿಕೊಂಡು ಒಂದು ತುಪ್ಪದ ದೀಪನ ದೇವಸ್ಥಾನಗಳಲ್ಲಿ ಹಚ್ಚೋದ್ರಿಂದ ಕುಜದೋಷ ಹೋಗುತ್ತೆ. ಸೊ ಕುಜದೋಷ ಯಾರಿಗೆಲ್ಲ ಇರುತ್ತೆ ನೋಡಿ ಅಂದರೆ, ಇನ್ನೂ ಕಂಕಣ ಬಲ ಕೂಡ ಬಂದಿರೋದಿಲ್ಲ, ಕುಜದೋಷ ಇರೋದಕ್ಕೆ ಮದುವೆನೇ ಕ್ಯಾನ್ಸಲ್ ಆಗಿಬಿಡುತ್ತೆ ಒಂದೊಂದು ಸಲ, ಈ ರೀತಿ ಎಲ್ಲ ದೋಷಗಳಿರೋರು ಮಾಡ್ಬೋದು. ಮತ್ತು ಶ್ರೀಚಕ್ರ ದೇವಿಗಳಿಗೆ, ಗಾಯತ್ರಿ ದೇವಿಗೆ, ಕಾಮಾಕ್ಷಿ ದೇವಿಗೆ, ಮೀನಾಕ್ಷಿ ದೇವಿಗೆ, ತ್ರಿಪುರ ಸುಂದರಿ ದೇವಿಗೆ ಇತ್ಯಾದಿ ದೇವತೆಗಳಿಗೆ ತುಪ್ಪ ತುಪ್ಪದ ದೀಪ ಹಚ್ಚಿದ್ರೆ ನಾವು ಏನು ಅಂದ್ಕೊಂಡಿರ್ತೀವಲ್ಲ ಆ ಕೆಲಸಗಳು ಬೇಗ ಆಗುತ್ತೆ. ಹಾಗೆ ಶ್ರೀರಾಮ ನವಮಿ ದಿವಸ ನಾವು ಶ್ರೀರಾಮಚಂದ್ರ ದೇವರಿಗೆ ತುಪ್ಪದ ದೀಪ ಹಚ್ಚಿ ಯಾರು ಪೂಜೆ ಮಾಡ್ತಾರೋ ಅವ್ರ ಮನೆಯಲ್ಲಿ ಅಣ್ಣ ತಮ್ಮಂದಿರ ಕಲಹ ಇರೋದಿಲ್ಲ, ಯಾವಾಗಲೂ ಅಣ್ಣ ತಮ್ಮಂದಿರು ಚೆನ್ನಾಗಿರ್ತಾರೆ. ಮತ್ತು ಶ್ರೀಕೃಷ್ಣ ಅಷ್ಟಮಿ ದಿವಸ ನಾವು ಶ್ರೀಕೃಷ್ಣನಿಗೆ ತುಪ್ಪದ ದೀಪ ಹಚ್ಚಿ ಶ್ರೀಕೃಷ್ಣ ಸಹಸ್ರನಾಮ ಯಾರು ಹೇಳ್ತಾರೋ ಅವ್ರಿಗೆ ಪುತ್ರ ಸಂತಾನ ಪುತ್ರ ಸಂತಾನವಾಗುತ್ತೆ ಅಂತ ಶಾಸ್ತ್ರಗಳಲ್ಲಿ ಕೂಡ ಹೇಳಿದ್ದಾರೆ. ಮಕ್ಕಳ ಮಕ್ ಯಾರ ಮನೆಯಲ್ಲಿ ಮಕ್ಕಳಿರ್ತಾರಲ್ಲ ಅವರು ಕೂಡ ಆರೋಗ್ಯವಾಗಿ ಸನ್ಮಾರ್ಗದಲ್ಲಿ ನಡೀತಾರೆ. ಅಂದರೆ ಕೃಷ್ಣಾಷ್ಟಮಿ ದಿನ ನಾವು ಆ ಒಂದು ತುಪ್ಪದ ದೀಪನ ಹಚ್ಚಬೇಕು, ಮ ಹಚ್ಚಿದ್ರೆ ಒಳ್ಳೆಯದು. ಯಾರಿಗೆ ಮಕ್ಕಳಾಗಿ ಅಂದರೆ ಪದೇ ಪದೇ ಮಕ್ಕಳಾಗೋದು, ಅಬೋರ್ಷನ್ ಆಗೋದು ಆ ಥರ ಎಲ್ಲ ಆಗ್ತಿರುತ್ತಲ್ಲ, ಸೊ ಅವರು ಬಂದುಬಿಟ್ಟು ಸಂತಾನ ಗೋಪಾಲ ಸ್ವಾಮಿ ಅವರನ್ನು ನೆನೆಸ್ಕೊಂಡು ನಾವು ಮನೇಲಿ ತುಪ್ಪದ ದೀಪ ಹಚ್ಚಿದ್ರೆ ಮತ್ತು ಸಂತಾನ ಗೋಪಾಲ ಕೃಷ್ಣನ ಮೂಲ ಮಂತ್ರ ಏನಿರುತ್ತಲ್ಲ, ಸೊ ಅದನ್ನು ಜಪ ಮಾಡಬೇಕು. ಸೊ ಅವ್ರಿಗೇನೆ ನಾವು ತುಪ್ಪದ ದೀಪ ಹಚ್ಚೋದ್ರಿಂದ ಒಂದು ವರ್ಷದೊಳಗಡೆ ನಮಗೆ ಪುತ್ರ ಸಂತಾನ ಅನ್ನೋದು ಕೂಡ ಪ್ರಾಪ್ತಿಯಾಗತ್ತೆ. ಸೊ ಮಗು ಕೂಡ ಆಯುಷ್ಯಂತ್ಯವಾಗಿ ಚೆನ್ನಾಗಿ ಒಳ್ಳೆ ಆಯುಸ್ಸು ಆರೋಗ್ಯ ಇಟ್ಕೊಂಡು ಮಗು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಸ್ತ್ರೀ ಸಂತಾನ ಬೇಕೆಂದ ಬೇಕಂತ ಯಾರು ಅಪೇಕ್ಷೆ ಮಾಡ್ತಾರೋ ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿದ್ರೆ, ತುಪ್ಪದ ದೀಪ ಹಚ್ಚಿ ಪ್ರಾರ್ಥನೆ ಮಾಡೋದ್ರಿಂದ ಅವರಿಗೆ ಒಂದು ವರ್ಷದೊಳಗಡೆ ದೈವ ಒಂದು ವರ್ಷದೊಳಗಡೆ ಅವ್ರಿಗೆ ಸ್ತ್ರೀ ಸಂತಾನ ಅನ್ನೋದು ಆಗುತ್ತೆ. ಯಾರೆಲ್ಲ ಹೆಣ್ಮಕ್ಳನ್ನ ಹೆಣ್ಮಕ್ಳು ಬೇಕು ಅಂತ ಅನ್ನಿಸ್ತಿರ್ತ ಅಂತ ಅನ್ನಿಸ್ತಿರುತ್ತಲ್ಲ, ನಮಗೂ ಹೆಣ್ಮಕ್ಳು ಬೇಕು ಅಂತ ಯಾರಿಗೆಲ್ಲ ಆಸೆ ಇರುತ್ತೆ ಅವರು ಈ ಒಂದು ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣ ಮಾಡಿದ್ರೆ ಹೆಣ್ಮಕ್ಳು ಆಗುತ್ತೆ. ಹಾಗೆ ಯಾರಿಗೆ ಸಂತಾನ ಭಾಗ್ಯ ಇರೋದಿಲ್ಲ ಅವರು ಶ್ರೀ ಷಷ್ಠಿ ದೇವತೆ ಪೂಜೆ ಮಾಡಬೇಕು. ತುಪ್ಪದ ದೀಪ ಹಚ್ಚಿ ಷೋಡಶೋಪಚಾರ ಪೂಜೆ ಮಾಡೋದ್ರಿಂದ ಭಕ್ತಿಯಿಂದ ಪ್ರಸಾದ ಸ್ವೀಕರಿಸಿ ದೈವ ಸಂಕಲ್ಪದಿಂದ ಸಂತಾನ ಭಾಗ್ಯ ಸಿಗುತ್ತದೆ. ಸೊ ಸಂತಾನ ಭಾಗ್ಯ ಯಾರಿಗಿರಲ್ವೋ ಅವರು ಷಷ್ಠಿ ದೇವತೆಗಳನ್ನ ಪೂಜೆ ಮಾಡಬೇಕು, ಅಂದರೆ ನಾಗದೇವರನ್ನು. ಸೊ ನಾಗದೇವರನ್ನ ಪೂಜೆ ಮಾಡಬೇಕಾಗುತ್ತೆ. ಮತ್ತು ಇಷ್ಟ ದೇವತೆ ಕುಲದೇವತೆ ಮುಂದೆ ಯಾರು ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡ್ತಾರೋ ಆ ಮನೆ ಯಾವಾಗಲೂ ಅಭಿವೃದ್ಧಿಯಾಗಿ ಹೋಗ್ತಾ ಇರುತ್ತೆ, ಅಭಿವೃದ್ಧಿ ಕಡೆಯೇ ಹೋಗ್ತಾ ಇರುತ್ತೆ. ಅಂಥ ಮನೆಯಲ್ಲಿ ಧನ ಧಾನ್ಯ ಅನ್ನೋದು ನೆಲೆಸಿರುತ್ತೆ. ಸೊ ಯಾವಾಗಲೂ ನಾವು ಪೂಜೆ ಮಾಡ್ಬೇಕಾದ್ರೆ ನಮ್ಮ ಕುಲದೇವ್ರನ್ನ ಬಿಡಬಾರ್ದು, ಇಷ್ಟ ದೇವ್ರನ್ನ ಬಿಡಬಾರ್ದು. ಮನೆ ದೇವರು, ಸೊ ಕುಲದೇವರು ಅಂದ್ರೇ ಮನೆ ದೇವರು. ನಮ್ಮ ಮನೆ ದೇವರನ್ನು ಬಿಟ್ಟು ಯಾವುದೇ ಥರ ಪೂಜೆನ ಮಾಡಬಾರ್ದು. ಹಾಗೆ ನವರಾತ್ರಿ ಸಮಯದಲ್ಲಿ ನಾವು ದೇವರಿಗೆ, ಸೊ ದೇವಿಗೆ ಎಸ್ಪೆಷಲಿ ತುಪ್ಪದ ದೀಪ ಹಚ್ಚಿ ಯಾರು ಪೂಜೆ ಮಾಡ್ತಾರೋ ಅವ್ರಿಗೆಲ್ಲ ಶಸ್ ಶತ್ರುಕಾಟ ಅನ್ನೋದಿರಲ್ಲ, ಎಲ್ಲ ದುಃಖಗಳು ನಿವಾರಣೆ ಆಗುತ್ತೆ. ಮನೆಯಲ್ಲಿ ಕೂಡ ಸುಖ ಶಾಂತಿ ನೆಮ್ಮದಿ ಅನ್ನೋದು ಇರುತ್ತೆ. ಸೊ ಅಶ್ವಜ ಮಾಸ, ಕೃಷ್ಣ ಪಕ್ಷ ಮತ್ತು ಅಮಾವಾಸ್ಯೆ, ಅಂದರೆ ದೀಪಾವಳಿ ಅಮಾವಾಸ್ಯೆ ಬರುತ್ತೆ, ಅಲ್ಲಿ ಆ ದೀಪಾವಳಿ ಅಮಾವಾಸ್ಯೆಗಳಲ್ಲಿ ಯಾರು ಸಾಯಂಕಾಲ ಟೈಮು ಅಂದರೆ ಗೋಧೂಳಿ ಲಗ್ನದಲ್ಲಿ ಮಹಾಲಕ್ಷ್ಮೀ ದೇವಿಗೆ ತುಪ್ಪದ ದೀಪನ ಹಚ್ಚಿ ಪೂಜೆ ಮಾಡ್ತಾರೋ, ಯಾರು ದೇವರಿಗೆ ನೈವೇದ್ಯ ಇಟ್ಟು ಪೂಜೆ ಮಾಡ್ತಾರೋ ಅಂಥವ್ರಿಗೆ ವರ್ಷ ಪೂರ್ತಿ ಹಣಕಾಸಿನ ಸಮಸ್ಯೆ ಇರೋದಿಲ್ಲ, ನೆಮ್ಮದಿಯಾಗಿ ಜೀವನನ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ದೀಪ ಅಂದ್ರೇ ಶಾಂತಿ. ಸೊ ದೀಪ ಅಂದ್ರೇ ಸಮೃದ್ಧಿ, ಬೆಳಕು, ಆರೋಗ್ಯ, ಸಂಪತ್ತು, ಪ್ರಖರತೆ. ಹಾಗೆಯೇ ಈ ಒಂದು ದೀಪ ಜೀವನದ ನಮ್ಮ ಜೀವನದಲ್ಲಿ ಒಂದು ಪಾಸಿಟಿವ್ ವೈಬನ್ನು ಕೂಡ ಕ್ರಿಯೇಟ್ ಮಾಡುತ್ತೆ. ಇಂಥ ದೀಪಗಳನ್ನ ಬೆಳಗಿಸೋದ್ರಿಂದ ನಮ್ಮ ಜೀವನದಲ್ಲೂ ಕೂಡ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಇರುತ್ತೆ. ಸೊ ದೇವರ ಧ್ಯಾನ, ಪ್ರಾರ್ಥನೆಯಲ್ಲಿ ತುಂಬ ದೊಡ್ಡ ಶಕ್ತಿ ಇರುತ್ತೆ. ಪ್ರಾರ್ಥನೆಯ ಮೂಲಕ ನಮ್ಮ ಇಷ್ಟಾರ್ಥಗಳನ್ನು ನಾವು ಸಿದ್ಧಿ ಮಾಡ್ಕೋಬೋದು. ಮನಸ್ಸಿಗೆ ಶಾಂತಿ, ಸೌಭಾಗ್ಯ ಕೂಡ ಸಿಗುತ್ತೆ. ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಧನಾತ್ಮಕ ಚಿಂತನೆಗಳು, ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಹಾಗೆ ಭಾರತ್ ನಮ್ಮ ಒಂದು ಭಾರತೀಯ ಸಂಸ್ಕೃತ ಸಂಸ್ಕೃತಿಯಲ್ಲಿ ದೀಪಕ್ಕೆ ತುಂಬಾ ಒಂದು ಒಳ್ಳೆ ಪ್ರಾಮುಖ್ಯತೆ ಇದೆ. ಯಾವುದೇ ಕಾರ್ಯಕ್ರಮ ಅಥವಾ ಪೂಜೆ ಮಾಡಬೇಕಾದ್ರೆ ಮೊದಲನೇದಾಗಿ ನಾವು ಹಚ್ಚೋದು ದೀಪ. ಸೊ ದೀಪ ಬೆಳಗೋದ್ರಿಂದನೇ ಆ ಒಂದು ಕಾರ್ಯಕ್ರಮನ ಶುರು ಮಾಡ್ತೀವಿ. ಮನೆಯಲ್ಲಿ ದೀಪ ಹಚ್ಚೋದ್ರಿಂದ ಅಲ್ಲಿನ ವಾತಾವರಣ ಏನಿರುತ್ತೆ ಶಾಂತಿ, ನೆಮ್ಮದಿ ಹಾಗೂ ಒಂದು ಪಾಸಿಟಿವ್ ವೈಬಿಂದ ಕೂಡಿರುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇಷ್ಟೆಲ್ಲನೂ ಈ ಒಂದು ಕಾಮಾಕ್ಷಿ ದೀಪ ಹಚ್ಚೋದ್ರಿಂದ ನಮಗೆ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗತ್ತೆ. ಹೋಪ್ ಹೇಗನ್ನಿಸ್ತು ಇವತ್ತಿನ ವೀಡಿಯೋ? ಸೊ ದೀಪ ಹಚ್ಚೋದ್ರಿಂದ, ದೀಪ ಎಸ್ಪೆಷಲಿ ಎಳ್ಳೆಣ್ಣೆಯಲ್ಲೇ ಹಚ್ಚಬೇಕು. ಮನೆಯಲ್ಲಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚೋದ್ರಿಂದ ಆ ಮನೆಯಲ್ಲಿ ಯಾವುದೇ ಥರ ನಮಗೆ ನೋವು ಅನ್ನೋದು ಇರೋದಿಲ್ಲ. ಯಾವಾಗ್ಲೂ ಒಂದು ಸುಖ, ಶಾಂತಿ, ನೆಮ್ಮದಿ, ಧನ, ಧಾನ್ಯ, ಸಂಪತ್ತು ಎಲ್ಲನೂ ತುಂಬಿ ತುಳುಕ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಏನು ಮಾಡ್ತೀವಿ, ಹೊರಗಡೆ ಅಂಗಡಿಗೆ ಹೋದಾಗ ಅಲ್ಲಿ ಯಾವುದಂದ್ರೆ ಅದು ಎಣ್ಣೆ ಸಿಕ್ಬಿಡುತ್ತೆ. ಅವ್ರ ಅಂಗಡಿಯವ್ರು ಇದೇ ದೀಪಕ್ಕೆ ಹಾಕೋ ಎಣ್ಣೆ ಅಂತ ಹೇಳಿಬಿಟ್ಟು ಯಾವುದ್ಯಾವುದೋ ಎಣ್ಣೆ ಕೊಡ್ತಾರೆ. ಅದನ್ನ ತೊಗೊಂಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ವೆಜಿಟೇಬಲ್ ಆಯಿಲ್ ಇರುತ್ತೆ, ಅದನ್ನ ತೊಗೊಂಬಂದು ಯಾವುದೇ ಕಾರಣಕ್ಕೂ ದೀಪನ ಬೆಳಗಬೇಡಿ.
ಗ್ರಂಥಿಗೆ ಅಂಗಡಿಗಳಿಗೆ ಹೋಗಿ ಅಲ್ಲೇ ಪ್ಯೂರ್ ಆಗಿ ಅಂತ ದೇವ್ರಿಗೆ ಹಚ್ಚುವಂಥ ಎಳ್ಳೆಣ್ಣೆಗಳು ಸಿಗುತ್ತೆ. ಸೊ ಅದನ್ನೇ ತೊಗೊಂಬಂದು ಮನೆಯಲ್ಲಿ ಹಚ್ಚಬೇಕು. ಸೊ ಹಚ್ಚೋದ್ರಿಂದ ಈ ಎಲ್ಲ ಸಂಕಷ್ಟಗಳಿಂದ ನಾವು ದೂರ ಆಗ್ಬೋದು. ತುಂಬ ಜನ ಕೇಳ್ತಿರ್ತಾರೆ, ಏನು ನೀವು ಇದನ್ನೆಲ್ಲ ಹೇಳ್ತೀರಲ್ಲ, ನೀವೇನು ಜ್ಯೋತಿಷಿಗಳಾ ಅಂತ ಕೇಳ್ತಾರೆ. ಮತ್ತು ಇನ್ನು ಕೆಲವರಂತೂ ಏನು ಇದನ್ನೆಲ್ಲ ನೀವು ಹೇಳ್ತೀರಲ್ಲ, ನೀವು ನಿಮ್ಗೆ ಹೆಂಗೆ ಇದೆಲ್ಲ ಗೊತ್ತು, ಸೊ ನೀವು ಯಾಕೆ ಇದನ್ನೆಲ್ಲ ಹೇಳ್ತೀರಾ ಅಂತೆಲ್ಲ ಕೆಲವರು ಪ್ರಶ್ನೆ ಮಾಡ್ತಾರೆ. ಸೊ ನನಗೆ ಅದ್ರ ಬಗ್ಗೆ ಯಾವುದೇ ಕೇರ್ ಮಾಡಲ್ಲ ನಾನು. ಯಾರೇನು ಬೇಕಾದ್ರೂ ಕಮೆಂಟ್ ಹಾಕಲಿ, ಜಸ್ಟ್ ಹೈಡ್ ಮಾಡ್ಕೋತೀನಿ, ಮುಂದಕ್ಕೆ ಹೋಗ್ತಾ ಇರ್ತೀನಿ ಅಷ್ಟೇನೆ. ನನಗೆ ಗೊತ್ತಿರೋಂಥ ಕೆಲವೊಂದು ಮಾಹಿತಿಗಳನ್ನ, ಇನ್ಫಾರ್ಮೇಷನ್ನ ನಾನು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ಸೊ ಅದರಿಂದ ತುಂಬ ಜನಕ್ಕೆ ಏನೋ ಒಂದು ನಾನು ಚಿಕ್ಕದಾಗಿ ಕೂಡ ಒಂದು ಹೆಲ್ಪ್ ಆಗ್ಬೋದು ಅನ್ನೋ ಕಾರಣಕ್ಕೆ. ಬಟ್ ಆದರೂ ಕೂಡ ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನಾನು ಏನು ಮಾಡ್ತೀನೋ ಅದನ್ನು ನೀವು ಕೂಡ ಫಾಲೋ ಮಾಡಿ ಅಂತ ನಾನು ಎಲ್ಲೂ ಕೂಡ ಹೇಳೋದೇ ಇಲ್ಲ. ನನಗೇನು ಇನ್ಫಾರ್ಮೇಷನ್ ಗೊತ್ತಿದೆ ಅದನ್ನ ಅಷ್ಟೇ ನಾನು ಶೇರ್ ಮಾಡ್ತೀನಿ ಅಷ್ಟೇ. ಅದನ್ನು ನೀವು ಫಾಲೋ ಮಾಡಿ, ನೀವು ಮಾಡಿ ಅಂತ ನಾನು ಯಾವುದೇ ವಿಡಿಯೋದಲ್ಲಿ ಹೇಳಲಿಲ್ಲ, ನಾನು ಹೇಳೋದು ಇಲ್ಲ. ಸೊ ಈ ರೀತಿ ನನಗೇನು ಅನಿಸುತ್ತೆ, ನಾನು ಯಾವುದನ್ನು ನಾನು ಮಾಡ್ಕೊಂಡು ಬಂದಿದ್ದೀನಿ ಅದನ್ನಷ್ಟೇ ನಾನು ಶೇರ್ ಮಾಡಿದ್ದೀನಿ. ಸೊ ಅದನ್ನು ತೊಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಸೊ ಇಷ್ಟ ಆದರೆ ತೊಗೋಬೋದು, ಇಲ್ಲಾಂದರೆ ವಿಡಿಯೋನೇ ನೋಡಿಬಿಡಿ, ಸ್ಕಿಪ್ ಮಾಡಿಬಿಡಿ. ಸುಮ್ಮನೆ ನೀವು ಅಷ್ಟು ಟೈಮ್ ವೇಸ್ಟ್ ಮಾಡಿಕೊಂಡು, ಇಂಟರ್ನೆಟ್ಟೆಲ್ಲ ವೇಸ್ಟ್ ಮಾಡಿಕೊಂಡು ವೀಡಿಯೋನ ನೋಡಿ ಕಮೆಂಟ್ ಹಾಕಿ ಯಾಕೆ ಅಷ್ಟೊಂದೆಲ್ಲ ಟೈಮ್ ವೇಸ್ಟ್ ಮಾಡ್ತೀರಾ ಅಲ್ವಾ? ಬೇಡ. ನಿಮ್ಗೆ ಇಷ್ಟ ಇದ್ದರೆ ವಿಡಿಯೋನ ನೋಡ್ಬೋದು, ಇಲ್ಲಾಂದರೆ ವಿಡಿಯೋನ ಸ್ಕಿಪ್ ಮಾಡ್ಬೋದು. ನಿಮಗೆ ಯಾವ ಥರ ವಿಡಿಯೋ ಬೇಕು, ಯೂಟ್ಯೂಬಲ್ಲಿ ಸಾಕಷ್ಟು ಯೂಟ್ಯೂಬ್ಸ್ ಯೂಟ್ಯೂಬಲ್ಲಿ ವೀಡಿಯೋಸ್ ಬರ್ತಾನೇ ಇರುತ್ತೆ. ನಿಮಗೆ ಯಾವ ಥರ ಇಷ್ಟ ಆಗುತ್ತೋ ವೀಡಿಯೋಸ್ನ ಆ ಥರನೇ ನೋಡಿ. ನಮ್ಮದು ನೋಡಲೇಬೇ ನಮ್ಮದು ವೀಡಿಯೋಸ್ ನೋಡಲೇಬೇಕು ಅಂತ ನಾವೇನು ಬಲವಂತ ಮಾಡೋದಿಲ್ಲ ಫ್ರೆಂಡ್ಸ್. ಸೊ ಯಾರಿಗಾದರೂ ಬೇಜಾರಾಗಿದ್ದರೆ ಸಾರಿ, ಏನೋ ಹೇಳಬೇಕು ಅನ್ನಿಸ್ತು, ಹಾಗಾಗಿ ಹೇಳ್ತಾ ಇದ್ದೀನಿ. ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. Thank you so much for watching friends. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಢ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.